ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತು ಬಂದು ನಮ್ಮ ಏರಿಯಾದಲ್ಲಿ ಆ ದೇವ್ರನ್ನ ಕೂರಿಸಿದ್ದಾರೆ. ಸೊ ಅಲ್ಲಿ ಜಾತ್ರೆ ನೆರೆದಿತ್ತು. ಜಾತ್ರೆಗೆ ಹೋಗ್ತಾ ಇದ್ದೀವಿ. ಅಲ್ಲೇನೇನಿದೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತು ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಜಾತ್ರೆಗೆ ಹೋಗಿದ್ದು ತುಂಬಾ ಫನ್ ಆಗಿತ್ತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.
ಅವನೇ ಅವ್ರ ಅಬ್ಬನ ಕೈ ಸರಿಯಾಗಿ ಉಗಿಸ್ಕೊತಾವನೆ.
ಹಲೋ ಗಾಯ್ಸ್, ಮನೆ ಮನೆ ಜಾಗ ಸಿಗ ಅಂತ ನೋಡ್ರಿ.
ಇಲ್ಲ ನೋಡ್ರಿ, ಇದು ಒಂದಾನೆ.
ಎಂತ ಮೈಸೂರು ನೋಡಿ.
ಏನೋ ಸ್ಮೆಲ್ ಅಲ್ಲ, ಯಾರ ಮನೇಲೂ ಚಿಕನ್ ಮಾಡ್ತಿದ್ರೆ ಇಲ್ಲಿ ಅಂತ ಸ್ಮೆಲ್ ತಗೋತಾವ್ರೆ. ಇವ್ರುಗಳಿಗೆಲ್ಲ ಏನ್ ಹೇಳೋಣ ನಾವು, ಹಾ?
ಹಂಗಾರೆ ನಮ್ಮ ಬಾ ಮೂಸ್ ನೋಡ್ಕೊಳಿಕ್ ಆಗ್ತಾಳೆ ಫ್ರೆಂಡ್ಸ್. ಇದೇನು ನುಂಗದೇ ಇಲ್ಲ ಅವಳು. ದನ ತಿಂದಂಗೆ ತಿಂತಾಳೆ, ನಾಯಿ ತಿಂದಂಗೆ ತಿಂತಾಳೆ.
ನಾನು ಒಂದೇ ಹಾಕೊಂಬತ್ತಿದ್ರೆ ನಮ್ಮ ಆಂಟಿ ಎರಡೆರಡು ಹಾಕೊಂಬತ್ತವ್ರೆ ನೋಡಿ. ಇದಕ್ಕೆ ಏನ್ ಅಂತೀರಾ?
ಚಿಕ್ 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 ಚಿಕ್.
ಇಷ್ಟೆಲ್ಲ ತಂದಿದ್ದಕ್ಕೆ ನಮ್ಮ ಅಂಕಲ್ದು, ನಾವ್ ಇಷ್ಟೆಲ್ಲ ತಂದಿದ್ದಕ್ಕೆ ನಮ್ಮ ಅಂಕಲ್ ರಿಯಾಕ್ಷನ್ ನೋಡ್ರಿ.
ತಗೋ ತಗೋ. ಪೂಜೆ ಟೈಮಲ್ಲಿ ಇಟ್ಕೊಳಕ್ಕೆ.
ನಮ್ಮ ಆಂಟಿ ಆನ್ಸರ್.
ಹಾ, ಕರೆಕ್ಟ್.
ಸುಮ್ಮನೆ ಇದೆ, ನಡೀತು, ಚೆನ್ನಾಗಿ ಕಾಣುತ್ತೆ.
ಆನೆ ಏನಂತೀರಾ? ಏನಂತೀರಾ ಇದಕ್ಕೆ?
ಅದು ರಾತ್ರಿ.
ಅದು ನೋಡು.
ಚೈಲ್ಡು, ಚೈಲ್ಡು, ದೊಡ್ಡ ಚೈಲ್ಡು.
ಇದೆ ಒಳಗೆ.